ಧಾರವಾಡ ಪ್ರತ್ಯೇಕ ಪಾಲಿಕೆ ರಚನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟ ರಾಜ್ಯ ಸರ್ಕಾರ. ಬಹುದಿನಗಳಿಂದ ಪೇಡಾನಗರಿ ಜನತೆ ಕನಸಿಗೆ ಇಂದು ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ಗ್ರೀನ್ ಸಿಗ್ನಲ್ ನೀಡಿದ್ದು, ಧಾರವಾಡಗೆ ಪ್ರತ್ಯೇಕ ಪಾಲಿಕೆ ರಚನೆಗೆ ರಾಜ್ಯ ಸರ್ಕಾರ ಒಪ್ಪಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ಪಾಲಿಕೆ ಮುಂಭಾಗದಲ್ಲಿ ಪ್ರತ್ಯೇಕ ಪಾಲಿಕೆ ಹೋರಾಟಗಾರರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಹೌದು, ಕಳೆದ ಸುಮಾರು ಹತ್ತು ವರ್ಷಗಳಿಂದ ಧಾರವಾಡ ಪ್ರತ್ಯೇಕ ಪಾಲಿಕೆಗಾಗಿ ಧಾರವಾಡದ ಹಿತಚಿಂತಕರು ಸೇರಿದಂತೆ ಹಿರಿಯರು ಪ್ರತ್ಯೇಕ ಪಾಲಿಕೆಗಾಗಿ ತೀವ್ರ ಹೋರಾಟ ನಡೆಸುತ್ತಾ ಬಂದಿದ್ರು. ಇಂದು ಹೊಸ ವರ್ಷಾಚರಣೆ ಎರಡನೇ ದಿನದಂದು ರಾಜ್ಯ ಸರ್ಕಾರ ಧಾರವಾಡ ಜನತೆಗೆ ಹಾಗೂ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರಿಗೆ ಸಿಹಿ ಸುದ್ದಿ ನೀಡಿ ಪ್ರತ್ಯೇಕ ಪಾಲಿಕೆಗೆ ಗ್ರೀನ್ ಸಿಗ್ನಲ್ ನೀಡಿದೆ. ಈ ಹಿನ್ನೆಲೆಯಲ್ಲಿ ಇಂದು ಪಾಲಿಕೆಯ ಮುಂಭಾಗದಲ್ಲಿ ಪ್ರತ್ಯೇಕ ಪಾಲಿಕೆ ಹೋರಾಟಗಾರರು ಹಾಗೂ ಧಾರವಾಡ ಹಿತಚಿಂತಕರು ಪ್ರತ್ಯೇಕ ಪಾಲಿಕೆಯ ಒಪ್ಪಿಗೆ ಸಿಕ್ಕ ಸುದ್ದಿ ಹೊರಬರುತ್ತಿದ್ದಂತೆ ಸಂಭ್ರಮಾಚರಣೆ ಮಾಡಿದರು. ಪಾಲಿಕೆ ಮುಂಭಾಗದಲ್ಲಿ ಪಕ್ಷಾತೀತವಾಗಿ ಹೋರಾಟಗಾರರು ಪರಸ್ಪರ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಇನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದಾಗಿ ಧಾರವಾಡ ಅಭಿವೃದ್ಧಿಗೆ ತೀವ್ರ ಹಿನ್ನಡೆಯಾಗಿತ್ತು. ಇದರಿಂದ ಬೇಸತ್ತ ಧಾರವಾಡ ಹಿತಚಿಂತಕರು ಹಾಗೂ ಪ್ರಜ್ಞಾವಂತರ ಪ್ರತ್ಯೇಕ ಪಾಲಿಕೆಯ ಕುರಿತು ಧ್ವನಿ ಎತ್ತಿದ್ರು. ಅದರ ಜೊತೆಗೆ ಅನುದಾನ ತಾರತಮ್ಯದಿಂದ ಧಾರವಾಡ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿಯುತ್ತಿತ್ತು. ಹೀಗಾಗಿ ಧಾರವಾಡ ಅಭಿವೃದ್ಧಿ ದೃಷ್ಟಿಯಿಂದ ಪ್ರತ್ಯೇಕ ಪಾಲಿಕೆ ಅವಶ್ಯಕತೆವಿದ್ದು ಅದನ್ನ ರಾಜ್ಯ ಸರ್ಕಾರ ನಿರ್ಧಾರ ಮಾಡಲು ಬಹುದಿನಗಳಿಂದ ಒತ್ತಾಯ ಮಾಡುತ್ತಲೇ ಬಂದಿದ್ರು. ಇಂದು ಇದರ ಪ್ರತಿಫಲವಾಗಿ ಈಗ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಪ್ರತ್ಯೇಕ ಪಾಲಿಕೆ ರಚನೆಗೆ ಒಪ್ಪಿಗೆ ಸಿಕ್ಕಿದ್ದು ಧಾರವಾಡ ಹಿತಚಿಂತಕರಲ್ಲಿ ಸಂಭ್ರಮ ಮನೆ ಮಾಡಿದೆ. Santosh Medar, N K S T V four news, Dharwad.
Karnataka ಸರ್ಕಾರ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಧಾರವಾಡಕ್ಕೆ ಒಂದು ಅತ್ಯುತ್ತಮ ಕೊಡುಗೆ ಕೊಟ್ಟಿದೆ. ಆ ಕೊಡುಗೆ ಏನಂತಂದ್ರೆ ನಮ್ಮ ಧಾರವಾಡಕ್ಕೆ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನು ಮಾಡಿಕೊಟ್ಟಿದೆ. ಈ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡೋದು ಸುಮಾರು ಆ, ಮೂರು ವರ್ಷಗಳಿಂದ ನಾವು ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಅದರಿಗಿಂತ ಮೊದಲು ಹತ್ತು ವರ್ಷ ನಡೆದಿತ್ತು. ಆದರೆ ಕೊನೆಯ ಮೂರು ವರ್ಷ ನಮ್ಮ ಹೋರಾಟ ಹೋರಾಟದ ಫಲವಾಗಿ ಇವತ್ತು ನಮ್ಮ ಸರ್ಕಾರ ಇವತ್ತು ನಮಗೊಂದು ಸ್ಪಂದಿಸಿ ನಮ್ಮ ಧಾರವಾಡವನ್ನು ಹುಬ್ಬಳ್ಳಿಯಿಂದ ಸಪರೇಟ್ ಮಾಡಿಕೊಂಡು ನಮ್ಮ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಟ್ಟಿದೆ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಅದರ ಜೊತೆ ಇದನ್ನ ಈ ಕಾರ್ಯ ಈ ನಮ್ಮ ಕಾರ್ಯಕ್ಕೆ ನಮ್ಮ ಸಪೋರ್ಟ್ ಮಾಡಿಕೊಂಡು ಒತ್ತು ಕೊಟ್ಟು ಮಾಡಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ, ಅದೇ ರೀತಿ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರಿಗೆ, ಅದೇ ರೀತಿ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬರಿಗೆ, ಯಾಕಂದ್ರೆ ಅವರು ಸುಮಾರು ಯಾವುದೇ ವಿಷಯವನ್ನ ಗಂ ಗಂಭೀರವಾಗಿ ತಗೊಂಡು ಕೊನೆಯವರೆಗೂ ಮಾಡಿಕೊಟ್ಟಂತ ಅವರು. ಅದೇ ರೀತಿ ಸನ್ಮಾನ್ಯ ಶ್ರೀ ಅಬ್ಬಯ್ಯ ಪ್ರಸಾದ್ ಸಾಹೇಬರಿಗೆ, ಯಾಕಂದ್ರೆ ಅವರು ಕೈ ಕೂಡಿಸಲಿಲ್ಲ ಅಂದ್ರೆ ಇದು ಆಗ್ತಿರ್ಲಿಲ್ಲ. ಇವರೆಲ್ಲ ನಾಯಕರು ಇವತ್ತು ಸೇರ್ಕೊಂಡು ನಮಗೆ ಎನ್ ಎಚ್ ಕೋನರೆಡ್ಡಿ ಸಾಹೇಬರು ಇದು ಕೈ ಕೂಡಿಸಿದ್ರು. ಅದೇ ರೀತಿ ಎಲ್ಲರಿಗೂ ಧನ್ಯವಾದ ಹೇಳ್ಕೊಂಡು ಅದಕ್ಕೆ ಈ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಅನೌನ್ಸ್ ಮಾಡಿದ್ರು ಕ್ಯಾಬಿನೆಟ್ ಮೀಟಿಂಗಲ್ಲಿ. ಈಗ ಬ್ರೀಫಿಂಗು ಆಯಿತು. ಅದಕ್ಕೆ ನಾವು ಸರ್ಕಾರಕ್ಕೆ ನಮ್ಮ ಧಾರವಾಡ ನಾಗರಿಕರಿಂದ ಎಲ್ಲರಿಗೂ ಮತ್ತು ನಮ್ಮ ಹೋರಾಟ ಸಮಿತಿಯಿಂದ ಧನ್ಯವಾದ ಹೇಳ್ತೀವಿ. ಈ ಹೋರಾಟಕ್ಕೆ ಬೆಂಬಲಿಸಿದಂಥ ಧಾರವಾಡದ ಎಲ್ಲರಿಗೂ ನಾವು ನಾಗರಿಕರಿಗೂ ನಾವು ಧನ್ಯವಾದ ತಿಳಿಸ್ತೇವೆ. ಧಾರವಾಡ ಪ್ರತ್ಯೇಕ ಪಾಲಿಕೆ ಹೋರಾಟಕ್ಕೆ
ಬಂತಪ್ಪ ಬಂತು ಬಂತು ಬಂತಪ್ಪ ಬಂತು ಬಂತಪ್ಪ ಬಂತು ಬಂತಪ್ಪ ಬಂತು ಬಂತಪ್ಪ ಬಂತು ಬಂತಪ್ಪ ಬಂತು.
ಏ ಹಚ್ಕೊಯ್ತಾನ್ರಿ ಕರ್ನಾಟಕ ಸರ್ಕಾರ ಹೊಸ ವರ್ಷಕ್ಕೆ ಧಾರವಾಡಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಿದೆ, ಒಂದು ಸಂತೋಷದ ಕೊಡುಗೆಯನ್ನು ಕೊಟ್ಟಿದೆ ಅಂತ ತಿಳ್ಕೊಂಡು ನಾವೆಲ್ಲ ಇದ್ರ ಸಲ ಇದ್ರ ಸಲುವಾಗಿ ನಾವು ಕರ್ನಾಟಕ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀವಿ, ಧಾರವಾಡ ಜನತೆಗೂ ಅಭಿನಂದನೆ ಸಲ್ಲಿಸ್ತೇವೆ.